Hi hi ಎಲ್ಲ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಭಿಮಾನಿಗಳಿಗೆ ನನ್ನ ಕಡೆಯಿಂದ big hi. Boys versus girls Saturday ಎಪಿಸೋಡ್ನ ನೀವೆಲ್ಲರೂ ನೋಡಿದ್ದೀರಾ. ಒಂದು ಬಿಗ್ ರಿಯಾಲಿಟಿ ಶೋ ಅಂತಲೇ ಹೇಳ್ಬೋದು. ಏನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಎಂಬ ಒಂದು ರಿಯಾಲಿಟಿ ಶೋ ಇದೆ, ಹಿಂದಿಯಲ್ಲೆಲ್ಲ ಸೂಪರ್ ಡೂಪರ್ ಆಗಿದೆ. ಅಂತ ಒಂದು ರಿಯಾಲಿಟಿ ಶೋನ ನಮ್ಮ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇರೋದು ನಮಗಂತೂ ತುಂಬ ಖುಷಿಯಾಗಿದೆ. ಸ್ಯಾಟರ್ಡೆ ಎಪಿಸೋಡ್ ಏನಿದೆ ಸೂಪರ್ ಡೂಪರ್ ಆಗಿತ್ತು. ಸೂಪರ್ ಡೂಪರ್ ಅನ್ನೋದಕ್ಕಿಂತ ನನಗೆ ತುಂಬ ಇಷ್ಟ ಆಯಿತು. ಇದು ಜಸ್ಟ್ ಎ ಸ್ಯಾಂಪಲ್ ಇಂಟ್ರಡಕ್ಷನ್ ಒಂದು ಅಷ್ಟೇ ಇದು, ಆಯಿತಾ? ನೀವು ಏನು ಇವತ್ತು ನೋಡಿದ್ರಿ ಸ್ಯಾಟರ್ಡೆ ಎಪಿಸೋಡ್ ಏನು ನೋಡಿದ್ರಿ, ಜಸ್ಟ್ ಎ ಇಂಟ್ರಡಕ್ಷನ್ ಅಂದರೆ ಅಲ್ಲಿ ಬಂದಿರುವಂತಹ ಸ್ಪರ್ಧಿಗಳ ಅಂದರೆ ಕಂಟೆಸ್ಟೆಂಟ್ಗಳ ಒಂದು ಇಂಟ್ರಡಕ್ಷನ್ ಮಾತ್ರ. ಆದರೆ ಮುಂದಿದೆ ಮಾರಿ ಹಬ್ಬ, ಸೂಪರ್ ಡೂಪರ್ ಆಗಿರುತ್ತೆ. ಈ ಒಂದು ರಿಯಾಲಿಟಿ ಶೋ ಏನಿದೆ ಸೂಪರ್ ಡೂಪರ್ ಆಗಿರುತ್ತೆ. ಓಕೆ, ಯಾರ್ಯಾರಪ್ಪ ಇದ್ದಾರೆ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಒಂದು ರಿಯಾಲಿಟಿ ಶೋ ಅಲ್ಲಿ ಅಂದರೆ ಜಡ್ಜ್ ಆಗಿರುವಂತಹ ನಮ್ಮ ತಾರಮ್ಮ ಮತ್ತು ಶ್ರುತಿ ಮೇಡಮ್ ಅವರು. ತಾರಮ್ಮ ಮತ್ತು ಶ್ರುತಿ ಮೇಡಮ್ ಅಂದರೆ ತಾರಮ್ಮ ಬಂದ್ಬಿಟ್ಟು ಬಾಯ್ಸ್ ಕಡೆ ಇದ್ದಾರೆ, ನಮ್ಮ ಶ್ರುತಿ ಮೇಡಮ್ ಬಂದ್ಬಿಟ್ಟು ಗರ್ಲ್ಸ್ ಕಡೆ ಇದ್ದಾರೆ. ಅದೇ ರೀತಿ ಟೀಮ್ ಲೀಡ್ರು ಟೀಮ್ ಲೀಡ್ರು ಯಾರ್ಯಾರಪ್ಪ ಅಂತಂದರೆ ನಮ್ಮ ವಿನಯ್ ಗೌಡ ಬಾಯ್ಸ್ ಟೀಮಿನ ಟೀಮ್ ಲೀಡರ್ ಆಗಿದ್ದಾರೆ. ಅದೇ ರೀತಿ ನಮ್ಮ ಶುಭ ಪುಂಜ ಗರ್ಲ್ಸ್ ಟೀಮಿನ ಟೀಮ್ ಲೀಡರ್ ಆಗಿದ್ದಾರೆ. ಓಕೆ, ಯಾರ್ಯಾರು ಆಯ್ತಾ ಕಂಟೆಸ್ಟೆಂಟ್ಗಳಿದ್ದಾರೆ ಅಂತ ನೋಡೋದಾದರೆ ನಮಗೆ ಮುಖ ಪರಿಚಯ ತುಂಬ ಚೆನ್ನಾಗಿದೆ ಇವರೆಲ್ಲರದ್ದು. ಯಾಕೆಂದರೆ ಈಗ ತಾನೇ ಬಿಗ್ ಬಾಸ್ ಮುಗಿದು ಬ ಮುಗಿದ ತಕ್ಷಣ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಆಯಿತಾ ವಿನ್ನರ್ ಆಗಿದ್ದಂತಹ ನಮ್ಮ ಉತ್ತರ ಕರ್ನಾಟಕದ ಹುಲಿ ಹನುಮಂತು ಇದ್ದಾರೆ. ಅದೇ ರೀತಿ ನಮ್ಮ ಆಯಿತಾ ಯಾರಪ್ಪ ಅಂತಂದರೆ ನಾವು ಇವ್ರನ್ನ ತುಂಬ ಚೆನ್ನಾಗಿ ಆನಂದಿಸಿದ್ದೀವಿ ಇವ್ರನ್ನ, ಆಯಿತಾ. ಅಂದರೆ ಬಿಗ್ ಬಾಸ್ ಜರ್ನಿಲಿ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಲ್ಲಿ ತೋ ಒಳ್ಳೆ ಹುಡುಗ ಅಲ್ಲ, ತುಂಬ ಚೆನ್ನಾಗಿದ್ದಾನೆ, ತುಂಬ ಸ್ಮಾರ್ಟ್ ಆಗಿದ್ದಾನೆ ಅಂತ ಆಯಿತಾ. ನಿಮ್ಗೆ ಯಾರು ಅಂತ ಗೊತ್ತು? ಸ್ನೇಹಿತು. ಸ್ನೇಹಿತವರು ಇದು ಈ ಮಧ್ಯೆ ಅಂದರೆ Bigg Boss Kannada season ten ಮುಗಿದ್ಮೇಲೆ ನಮ್ಮ ಸ್ನೇಹಿತನವ್ರನ್ನ ನಾವು ಎಲ್ಲೂ ನೋಡೋಕ್ಕೆ ಆಗಲಿಲ್ಲ. ಬಟ್ ಈಗ ಅಂದರೆ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಅವರು ಆ ಈ ಒಂದು ರಿಯಾಲಿಟಿ ಶೋ ಅಲ್ಲಿ ಅವರು ಕೂಡ ಒಬ್ಬ ಕಂಟೆಸ್ಟೆಂಟ್ ಆಗಿದ್ದಾರೆ, ಸ್ನೇಹಿತ ಅವರಿದ್ದಾರೆ. ಅದೇ ರೀತಿ ನಮ್ಮ ಧನರಾಜ್ ಅವರಿದ್ದಾರೆ. ಆಮೇಲೆ ನಮ್ಮ ರಜತ್ ಅಂದರೆ Bigg Boss Kannada season eleven ಆಯಿತಾ ಮುಗಿಸಿ ಬಂದಿರುವಂತಹ ನಮ್ಮ ರಜತ್ ಅವರಿದ್ದಾರೆ. ಅದೇ ರೀತಿ ಆಯಿತಾ ನಮ್ಮ ಬಿಗ್ ಬಾಸ್ ವಿನ್ನರ್ ಆಗಿದ್ದಂತಹ ಮಂಜು ಪಾವಗಡ ಅವರಿದ್ದಾರೆ. ಅದೇ ರೀತಿ ಆಯಿತಾ ತುಂಬ ಜನ ಇದ್ದಾರೆ. ನೀವು ನಾವು ಹೇಳ್ತಾ ಹೋದರೆ ಆ ಹೆಸರುಗಳೆಲ್ಲ ನಿನ್ನ ನಿನ್ನ ಮೇಲೆ ನಮಗೆ ಬಾಯ್ಪಾಠ ಆಗಬೇಕು, ಅಷ್ಟು ಜನ ಇದ್ದಾರೆ ಇದರಲ್ಲಿ. ನೋಡೋಕ್ಕಂತೂ ತುಂಬಾ ಖುಷಿಯಾಗೋ ರೀತಿ ಎಲ್ಲರೂ ಕೂಡ ಅವರವ್ರದೇ ಆದ ಒಂದು ಆಯಿತಾ ಅಂತ ಟಕ್ಕರ್ ಕೊಡ್ತಾರೆ ಅಂತ ನಾನು ಹೇಳ್ತೀನಿ. ಅದೇ ರೀತಿ ಗರ್ಲ್ಸ್ ಟೀಮಿಗೆ ಬಂದರೆ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಇದ್ದಂತಹ ಇಬ್ಬರು ಕಂಟೆಸ್ಟೆಂಟ್ಗಳು ಇದ್ದಾರೆ ಅಂತಲೇ ಹೇಳ್ಬೋದು ಆಯಿತಾ. ನಮ್ಮ ಯಾರಪ್ಪ ಅಂತಂತಂದರೆ ನಮ್ಮ ಐಶ್ವರ್ಯ ಅವರು, ಐಶ್ವರ್ಯ ಸಿಂಧು ಸಿಂಧುಗಿ ಅವರು. ಅವರಂತೂ ನಿಜವಾಗಲೂ ಕೂಡ ಅವರ ಡ್ಯಾನ್ಸ್ ನೋಡಿ ನಾನು ಫಿದಾ ಆಗಿಬಿಟ್ಟೆ, ಸೂಪರಾಗಿ ಡ್ಯಾನ್ಸ್ ಮಾಡಿದರು. ಅದೇ ರೀತಿ ನಮ್ಮ ಶೋಭಾ ಶೆಟ್ಟಿ ಅವರು, ಶೋಭಾ ಶೆಟ್ಟಿ ಮತ್ತು ಕೋಳಿ ರಮ್ಯ ಡ್ಯಾನ್ಸು, ಆ ಬೆಲ್ಲಿ ಡ್ಯಾನ್ಸಿಗೆ ಫಿದಾನೇ ಅದು ಅಂತಲೇ ಹೇಳ್ಬೋದು. ಸೂಪರಾಗಿ ಡ್ಯಾನ್ಸ್ ಮಾಡಿದರು. ಅದೇ ರೀತಿ ಪ್ರಿಯಾ ಸೌದಿ ಅವರು ಆಯಿತಾ, ನಿಮಗೆ ಪ್ರಿಯಾ ಅವರು ತುಂಬ ಚೆನ್ನಾಗಿ ಗೊತ್ತು, ತುಂಬ ರೀಲ್ಸು ಶಾರ್ಟ್ಸಲ್ಲಿ ತುಂಬ ಮಿಂಚಿದ್ದಾರೆ. ಅದೇ ರೀತಿ ಶಾರ್ಟ್ಸ್ ಮೂವಿಗಳಲ್ಲಿ ತುಂಬ ಮಾಡಿದ್ದಾರೆ. ಅದಲ್ಲದೆ ಉತ್ತರ ಕರ್ನಾಟಕ ಭಾಷೆನ ನೀರು ಕುಡ್ದಂತೆ ಮಾತನಾಡ್ತಾರೆ. ನನಗೆ ಅವ್ರು ಮಾತನಾಡುವ ಶೈಲಿ ತುಂಬ ಇಷ್ಟ. ಪ್ರಿಯಾ ಸೌದಿ ಅವರು ನಿಜವಾಗ್ಲೂ ಕೂಡ ಒಳ್ಳೆ ಪ್ರತಿಭೆ. ಅಂದರೆ ನಿಜವಾಗ್ಲೂ ಕೂಡ ನಮ್ಮ ಲೋಕಲ್ಲಾಗಿ ಅಂದರೆ ಮಾತನಾಡೋ ಭಾಷೆನ ತುಂಬ ಚೆನ್ನಾಗಿ ಮಾತಾಡೋ, ಉತ್ತರ ಕರ್ನಾಟಕ ಭಾಷೆನ ತುಂಬ ಚೆನ್ನಾಗಿ ಮಾತನಾಡ್ತಾರೆ. ನನಗೆ ತುಂಬ ಇಷ್ಟ ಆಯಿತು. ಅದೇ ರೀತಿ ಆಯಿತಾ ಕೋಳಿ ರಮ್ಯ ನಿಮ್ಮೆಲ್ಲರಿಗೂ ಗೊತ್ತು, ಕೋಳಿ ರಮ್ಯ ಕೂಡ ಸುಮಾರು ರಿಯಾಲಿಟಿ ಶೋಗಳು ಮಾಡಿದ್ದಾರೆ. ಮತ್ತೆ ಅವರು ಆಯಿತಾ ಈ ಶೋ ಅಲ್ಲಿ ಭಾಗವಹಿಸ್ತಿದ್ದಾರೆ. ಅವರು ಕೂಡ ತುಂಬ ಚೆನ್ನಾಗಿ ಆಯಿತಾ ಮುಂದಿನ ದಿನಗಳಲ್ಲಿ ಒಳ್ಳೆ ಚೆನ್ನಾಗಿ ಅವರು ಕೂಡ ಟಕ್ಕರ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅದಾದ ನಂತರ ಕೆಲವೊಂದು ಸೀರಿಯಲ್ ಆ್ಯಕ್ಟರ್ಸ್ಗಳಿದ್ದಾರೆ, ನಿಮಗೆ ಅವರೆಲ್ಲರ ಬಗ್ಗೆನೂ ನಾನು ಹೇಳ್ತಾ ಹೋಗ್ತೀನಿ. ಅದಲ್ಲದೆ ಆಯಿತಾ ನಿವೇದಿತಾ ಗೌಡ, ನಿವೇದಿತಾ ಗೌಡನ ಬಗ್ಗೆ ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಿವೇದಿತಂದು ಸ್ಟಾರೇ ಬಿದ್ದೋಯ್ತು ಅಂತ ನನಗೆ ಇವತ್ತು ನಿವೇದಿತಾ ಗೌಡ ಒಂದು ಸೈಲೆಂಟಾಗಿ ಯಾವುದೋ ಮೂಲೆಯಲ್ಲಿ ಕೂತಿರೋದು ನೋಡಿದ್ರೆ ನನಗೆ ಏನನ್ಸುತ್ತೆ ಅಂದರೆ ನಿವೇದಿತಾ ಗೌಡನ ತಪ್ಪು ಮಾಡಿದ್ರೇನೋ ಅನಿಸುತ್ತೆ. ಯಾಕೆಂದರೆ ಅವರು ಡೈವರ್ಸ್ ಆಗೋಕ್ಕಿಂತ ಮುಂಚೆ ರ್ಯಾಪರ್ ಚಂದನ್ ಶೆಟ್ಟಿ ವೈಫ್ ಆಗಿದ್ದಾಗ ನಮ್ಮ ನಿವೇದಿತಾ ಗೌಡ ಸಿಕ್ತಂತ ಸಿಕ್ತಿದ್ದಂತಹ ಮರ್ಯಾದೆನೇ ಬೇರೆ. ಅವ್ರಿಗೆ ತುಂಬ ರೆಸ್ಪೆಕ್ಟ್ ಇತ್ತು. ತುಂಬ ರೆಸ್ಪೆಕ್ಟ್ ಅಂದರೆ ಅವ್ರು ಯಾವುದೇ ಶೋಗೆ ಬಂದ್ರೂ ಕೂಡ ಅವ್ರನ್ನ ತುಂಬ ಹೈಲೈಟ್ ಮಾಡೋರು, ತುಂಬ ಪಾಪ್ಯುಲಾರಿಟಿ ಸಿಕ್ಕಿತ್ತು ಅವರಿಗೆ. ತುಂಬ ಪಾಪ್ಯುಲಾರಿಟಿ ಅನ್ನೋದಕ್ಕಿಂತನೂ ನಿವೇದಿತಾ ಗೌಡ ಅಂತಂದರೆ ಒಂಥರ ತುಂಬ ಜನ ಅವ್ರನ್ನ ನೋಡೋರು. ಈಗ ಯಾವಾಗ ಅವರು ಚಂದನ್ ಶೆಟ್ಟಿಯಿಂದ ದೂರ ಆದರು, ಅದಾದ ನಂತರ ಎಲ್ಲೋ ನಿವೇದಿತಾ ಗೌಡ ಮೂಲೆ ಗುಂಪಾದ್ರ, ಯಾಕೋ ಅವ್ರನ್ನ ಅಷ್ಟಾಗಿ ಯಾವ ಶೋಗಳಿಗೂ ತಗೊಳ್ತಾ ಇಲ್ಲ, ತುಂಬ ಸೈಲೆಂಟ್ ಆಗೋದ್ರು. ಆಮೇಲೆ ನೋಡುವಂತಹ ಪ್ರೇಕ್ಷಕರು ಕೂಡ ನಿವೇದಿತಾ ಗೌಡನ ಇಲ್ಲ, ಯಾಕೋ ಅವ್ರಿಗೆ ಇಷ್ಟ ಆಗ್ತಿಲ್ಲ. ಯಾಕೆಂದರೆ ಒಂದು ಹೆಣ್ಮಗಳು ಒಂದು ಸೆಕ್ಯೂರ್ ಝೋನಲ್ಲಿದ್ದರು. ನಿಜವಾಗ್ಲೂ ಚಂದನ್ ಶೆಟ್ಟಿ ವೈಫ್ ಆಗಿ ನಿವೇದಿತಾ ಗೌಡ ಒಂದು ಸೆಕ್ಯೂರ್ ಝೋನಲ್ಲಿದ್ದರು, ಅವ್ರಿಗೆ ತುಂಬ ರೆಸ್ಪೆಕ್ಟ್ ಸಿಗ್ತಾ ಇತ್ತು. ಆದರೆ ಚಂದನ್ ಶೆಟ್ಟಿನ ಅವರು ಆಯಿತಾ ಡೈವರ್ಸ್ ಆದಮೇಲೆ ಅವ್ರಿಗೆ ಯಾಕೋ ಯಾವ ಶೋನೂ ಸಿಗ್ತಾ ಇಲ್ಲ, ಯಾವ ಮೂವೀಸು ಕೂಡ ಅವ್ರಿಗೆ ಬರ್ತಾ ಇಲ್ಲ. ಯಾವುದೋ ಒಂದು ತೆಲುಗು ಮೂವಿ ಮಾಡಿದ್ರು, ಅದು ಅಟ್ಟರ್ ಫ್ಲಾಪ್ ಆಯಿತು ಆಯಿತಾ, ಯಾವುದು ಕೂಡ ಅವ್ರಿಗೆ ಬರ್ತಾ ಇಲ್ಲ ನಿವೇದಿತಾ ಗೌಡಗೆ. ನಿಜವಾಗ್ಲೂ ಕೂಡ ಈಗ ಸೈಲೆಂಟಾಗಿ ಯಾವುದೋ ಮೂಲೆಯಲ್ಲಿ ಕೂತಿರೋದು ನೋಡಿದರೆ ನಿವೇದಿತಾ ಗೌಡ ನನಗೆ ತುಂಬ ಬೇಜಾರಾಗುತ್ತೆ. ಎಲ್ಲ ತಪ್ಪು ನಿರ್ಧಾರ ತಗೊಂಡ್ರ ಡೈವರ್ಸ್ ತಗೊಂಡು. ಯಾಕೆಂದರೆ ಇವಾಗ ಡೈವರ್ಸ್ ಅನ್ನೋದೇ ಒಂದು ಶೋಕಿ ಆಗೋಗ್ಬಿಟ್ಟಿದೆ. ಓಕೆ, ಏನೋ ಒಂದು ಚಿಕ್ಕ ಪುಟ್ಟ ಪ್ರಾಬ್ಲಮ್ ಬಂದ ಓಕೆ ಡೈವರ್ಸ್ ತಗೊಂಡ್ಬಿಡೋಣ, ಮುಗೀತು, ಇಲ್ಲಿ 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 ಈ ಪ್ರಾಬ್ಲಮ್ಮು ಮುಗೀತು ಅನ್ನೋ ಥರಕ್ಕೆ ಅವ್ರು ತಿಳ್ಕೊಳ್ತಾ ಇದ್ದಾರೆ. ಇಲ್ಲ, ಅವಾಗಿಂದಾನೇ ದೊಡ್ಡ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗೋದು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಿವೇದಿತಾ ತಪ್ಪು ಮಾಡಿದ್ರೇನೋ ಅಂತ ನನಗನ್ನಿಸ್ತು. ಓಕೆ, ಆಲ್ the best ಹೇಳೋಣ. ಅವರು ಕೂಡ boys versus girls reality show ಅಲ್ಲಿ ಅವರು ಇದ್ದಾರೆ, ಅವ್ರಿಗೂ ಆಲ್ the best ಹೇಳೋಣ. ಅದೇ ರೀತಿ ನಮ್ಮ ಭವ್ಯಗೌಡ, ನಿಮ್ಮೆಲ್ಲರಿಗೂ ಗೊತ್ತು, ಭವ್ಯಗೌಡ ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಬರಬೇಕಿತ್ತು ಆಯ್ತಾ, ಅವರು ಕಂಟೆಸ್ಟೆಂಟ್ ಆಗಿ ಬರಬೇಕಿತ್ತು. ಅವ್ರು ಯಾಕೋ ರಿಜೆಕ್ಟ್ ಮಾಡಿದ್ದಾರೆ, ಬಾಯ್ಸ್ ವರ್ಸಸ್ ಗರ್ಲ್ಸು ನಾವು ಬರಲ್ಲ ಈ ರಿಯಾಲಿಟಿ ಶೋಗೆ ಅಂತ ಅವ್ರು ರಿಜೆಕ್ಟ್ ಮಾಡಿದ್ದಾರೆ. ಅವರ ಬದಲಾಗಿ ಅಂದರೆ ನಮ್ಮ ಭವ್ಯಗೌಡನ ಬದಲಾಗಿ ಬಂದಂಥವ್ರೆ ನಮ್ಮ ಚೈತ್ರ ಕುಂದಾಪುರ ಅವರು ಆಯ್ತಾ.
ಚೈತ್ರ ಕುಂದಾಪುರ ಅವರು ನಿಜವಾಗ್ಲೂ ಕೂಡ ನಾನು ಅವ್ರನ್ನ ಹಾರ್ಟ್ಲಿ welcome ಮಾಡ್ತೀನಿ. ಏಕೆಂದರೆ ಎಂಥ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ದಾರೆ ಆ ಸ್ಯಾರಿಲಿ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಅದಲ್ಲದೆ ಚೈತ್ರ ಕುಂದಾಪುರ ಅವರು ಈ ಶೋಗೆ ಬೇಕಿತ್ತು, ಅಂದರೆ ಆ ಮಾತಿನ ಪಟಾಕಿ ಚಟಾಕಿಗೆ ಬೇಕಿತ್ತು. ನಮ್ಮ ರಜತ್ತು ಮತ್ತು ನಮ್ಮ ಚೈತ್ರ ಕುಂದಾಪುರ ಅವರ ಟಕ್ಕರ್ ಫೈಟ್ ಇದೆಯಲ್ಲ, ಅದು ನೋಡೋಕೆ ಸೂಪರ್ ಆಗಿರುತ್ತೆ. ಚೈತ್ರ ಕುಂದಾಪುರ ಅವ್ರಿಗೆ ಕಲರ್ಸ್ ಕನ್ನಡ ವಾಹಿನಿ ಇನ್ನೂ ಹೆಚ್ಚೆಚ್ಚು ಶೋಗಳನ್ನ ಕೊಡಬೇಕು ಅಂತ. ಯಾಕೆಂದರೆ ಒಳ್ಳೆಯ ಪ್ರತಿಭೆ, ಅಂದರೆ ತುಂಬ ಚೆನ್ನಾಗಿ ಮಾತು ಬಲ್ಲ ನಮ್ಮ ಚೈತ್ರ ಕುಂದಾಪುರ ಅವರಿಗೆ ಆ್ಯಕ್ಟಿಂಗ್ ಸ್ಕಿಲ್ಸು ತುಂಬ ಇದೆ. ನಾವು ನೋಡಿದೀವಿ ಅವರು ಶಿಶಿರ್ ಅವ್ರ ಜೊತೆ ಮಾಡಿದಂತಹ ಅಣ್ಣ ತಂಗಿ ಸ್ಕಿಟ್ ಏನಿದೆ ಬಿಗ್ ಬಾಸ್ ಮನೆ ಒಳಗಡೆ, ನಿಜವಾಗ್ಲೂ ಎಲ್ಲರ ಕಣ್ಣಲ್ಲೂ ನೀರು ಬಂದಿತ್ತು. ಹಾಗಾಗಿ ಚೈತ್ರ ಕುಂದಾಪುರ ಅವ್ರಿಗೆ ಹೆಚ್ಚಿನ ಒಂದು ಶೋಗಳನ್ನ ನಮ್ಮ ಕಲರ್ಸ್ ಕನ್ನಡ ಕೊಡಬೇಕು ಅಂತ ಹೇಳ್ತೀನಿ. ಅದೇ ರೀತಿ ಆಯಿತಾ ಅಲ್ಲಿರುವಂತಹ ಅಷ್ಟು ಹೆಣ್ಮಕ್ಳು ಇದ್ದಾರೆ, ಅವ್ರು ಎಲ್ಲರಿಗೂ ನಾನು ಹೇಳೋದೇನು ಗೊತ್ತಾ, ಈ ಒಂದು ರಿಯಾಲಿಟಿ ಶೋ ಮುಂದೆ ಅವ್ರ ಫ್ಯೂಚರಿಗೆ ಒಳ್ಳೇದಾಗಲಿ ಅಂತೇಳಿ. ಇವತ್ತು ನಾನು ನೋಡಿದಂತಹ ಇದೇನಿದೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಒಂದು ರಿಯಾಲಿಟಿ ಶೋ ಏನಿದೆ, ನಿಜವಾಗ್ಲೂ ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ ಅಂತಾರೆ, ಸೂಪರ್. ಅದಲ್ಲದೆ ನಮ್ಮ ಧನ್ರಾಜು ಮತ್ತು ನಮ್ಮ ಹನುಮಂತು ಆಯಿತಾ ಚಿಗರಿ ದೋಸ್ತ್ಗಳು ಅವರ ಡ್ಯಾನ್ಸ್ ಆಗಿರ್ಬೋದು, ಅವ್ರು ಮಾತನಾಡೋ ರೀತಿ ಇರ್ಬೋದು, ಸೂಪರ್ ಡೂಪರು. ನಿಜವಾಗ್ಲೂ ಕೂಡ ಹನುಮಂತು ಮತ್ತು ಧನ್ರಾಜ್ ಅವರ ಜುಗಲ್ಬಂದಿ ಸೂಪರ್ ಆಗಿರುತ್ತೆ. ಅದೇ ರೀತಿ ಆಯ್ತಾ ರಜತ್ತು ಮತ್ತು ನಮ್ಮ ಆನೆ ವಿನಯ್ ಗೌಡ ಅವರ ಆಯ್ತಾ ಮಾತಿನ ಟಕ್ಕರ್ ಕೂಡ ಸೂಪರ್ ಆಗಿರುತ್ತೆ. ನಮ್ಮ ಆಯ್ತಾ ಮುಗ್ಧ ಮನಸ್ಸಿನ ಹುಡುಗಿ ಪೂಜಾ ಆಯ್ತಾ ನಮ್ಮ ಶುಭ ಪೂಂಜಾ ಅವ್ರದ್ದು ಆಯ್ತಾ ಆ ಮಾತುಗಳು, ಅವರಿಗೆ ಕನ್ನಡವನ್ನು ಸ್ವಚ್ಛವಾಗಿ ಉಚ್ಚರಿಸಕ್ಕೆ ಬರಲ್ಲ, ಕೆಲವೊಂದು ಪದಗಳನ್ನ ತುಂಬ ಸ್ಟೈಲಿಶ್ ಆಗಿ ಮಾತಾಡ್ತಾರೆ. ನನಗಂತೂ ತುಂಬ ಇಷ್ಟ ಅವರ ಒಂದು ಮುಗ್ಧತೆ ನನಗೆ ತುಂಬ ಇಷ್ಟ. ಜಡ್ಜ್ ಆಗಿರುವಂತಹ ಶ್ರುತಿ ಮೇಡಮ್ ಅವರಾಗಿರ್ಬೋದು, ನಮ್ಮ ತಾರಮ್ಮ ಆಗಿರ್ಬೋದು, ಅವರಂತೂ ಸೂಪರ್ ಡೂಪರ್ ಆಗಿ ನಡೆಸ್ಕೊಡ್ತಾರೆ. ನಮ್ಮ ಆಯ್ತಾ ಸುರೇಶ್ ಅಂದರೆ ನಮ್ಮ ಗೋಲ್ಡ್ ಸುರೇಶ್ ಕೊಟ್ಟಂತಹ ಮೂರು ಸಾವಿರ ಮೂರು ಸಾವಿರ ರೂಪಾಯಿನ ಅಂಡರ್ವೇರ್ನ ಕತೆ ಇದೆ, ನೋಡೋಣ ನಿನ್ನುವೆ ಆಯಿತಾ. ಈ ಅಂದರೆ ಸ್ಯಾಟರ್ಡೆ ಸಂಡೇ ಎರಡು ದಿನ ಬರುತ್ತೆ, ಅದು ಒಂದೂವರೆ ಗಂಟೆ ಬರುತ್ತೆ, ಏಳೂವರೆಯಿಂದ ಆಯಿತಾ ಒಂಬತ್ತು ಗಂಟೆ ತನಕ ಬರುತ್ತೆ. ನೀವೆಲ್ಲರೂ ಕೂಡ ಇದನ್ನು ನೋಡಿ ಎಂಜಾಯ್ ಮಾಡ್ಬೋದು. ನನಗೆ ಒಟ್ಟಾರೆ ಈ ಸ್ಯಾಟರ್ಡೆ ಇಂಟ್ರೊಡಕ್ಷನ್ ಇಂಟ್ರೊಡಕ್ಷನ್ ಏನಿತ್ತು ಅದು ನನಗೆ ತುಂಬ ಇಷ್ಟ ಆಯ್ತು. ಎಲ್ಲ ಸ್ಪರ್ಧಿಗಳ ಡ್ಯಾನ್ಸ್ ಇರ್ಬೋದು, ಅದೇ ರೀತಿ ನಮ್ಮ ಅನುಪಮ ಅನುಪಮ ಗೌಡ ನಿಮ್ಮೆಲ್ಲರಿಗೂ ಗೊತ್ತು, ಹ್ಯಾಂಕರ್ ಆಗಿ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಆಮೇಲೆ ನನಗೆ ಅನುಪಮ ಅನುಪಮ ಗೌಡನಲ್ಲಿ ನಾನು ಇಷ್ಟು ದಿನ ಸಿಮಿಲರ್ ಆಗಿ ನೋಡಿರೋದು ಏನು ಅಂದರೆ, ಅನುಪಮ ಗೌಡ ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡು ಶೋನ ನಡೆಸ್ತಾರೆ. ಅಂದರೆ ಎಲ್ಲರಿಗೂ ಒಂದು ಸ್ಕ್ರೀನ್ ಸ್ಪೇಸ್ ಕೊಡ್ತಾರೆ, ಅದು ನನಗೆ ತುಂಬ ಇಷ್ಟ ಇದೆ. ನೋಡೋಣ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ನಿಮಗೆ ಯಾರ್ಯಾರು ಇಷ್ಟ, ಯಾರ್ಯಾರ ಬಗ್ಗೆ ನಿಮಗೆ ತುಂಬ ಹುಮ್ಮಸ್ಸಿದೆ. ನನಗಂತೂ ನಾನು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಟಿರೋದು ಚೈತ್ರ ಕುಂದಾಪುರ ಇರ್ಬೋದು, ಪ್ರಿಯಾ ಸೌದಿ ಅಂದರೆ ಪ್ರಿಯಾ ಸೌದಿ ಅಂತ ಯಾರಿದ್ದಾರಲ್ಲ ಅವ್ರ ಬಗ್ಗೆ ನಾನು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀನಿ. ಅಂದರೆ ಮಾತಿನಲ್ಲಿ ಆಯಿತಾ ತುಂಬ ಚೆನ್ನಾಗಿ ಗತ್ತಾಗಿ ಮಾತನಾಡ್ತಾರೆ. ಅದೇ ರೀತಿ ನಮ್ಮ ಹನುಮಂತು ಧನರಾಜ್ ಅವರ ಜುಗಲ್ ಬಂದಿ, ನಮ್ಮ ರಜತ್ ಚೈತ್ರ ಕುಂದಾಪುರ ಅವರ ಟಕ್ಕರು, ಅದೇ ರೀತಿ ನಮ್ಮ ಐಶ್ವರ್ಯ ಸಿಂದ್ ಸಿಂದೋಗಿ ಅವರು ಮತ್ತು ನಮ್ಮ ರಜತ್ ಅವರ ಒಂದು ಫೈಟಿಂಗು, ಲವ್ವು ಅವೆಲ್ಲವೂ ನೋಡೋಕ್ಕಾಯ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಶೋಭಾ ಶೆಟ್ಟಿ ನಮ್ಮ ಶೋಭಾ ಶೆಟ್ಟಿ ಅವರ ಒಂದು ಮಾತು ಆಯಿತಾ, ಅವೆಲ್ಲವೂ. ಆಮೇಲೆ ನಮ್ಮ ಮಂಜು ಪಾವಗಡ ಮಂಜು ಪಾವಗಡ ಅವರ ಕಾಮಿಡಿ ಥ್ರಿಲ್ಲಿಂಗು ಅವೆಲ್ಲವೂ ಕೂಡ ಇರುತ್ತೆ. ನಾನು ಒಟ್ಟಾರೆಯಾಗಿ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನಿದೆ ಈ ರಿಯಾಲಿಟಿ ಶೋನ ನಾನು ಹೇಗೆ ನೋಡ್ತೀನಪ್ಪ ಅಂತಂದರೆ, ಒಂದು ಮಸ್ತ್ ಎಂಟರ್ಟೈನ್ಮೆಂಟ್ ಅಂತಂದರೆ ಒಂದು ಸ್ಯಾಟರ್ಡೆ ಸಂಡೇ ಏನು ಒಂದು ರಜಾ ದಿನಗಳಲ್ಲಿ ಬರುವಂತಹ ಒಂದು ಎಂಟರ್ಟೈನ್ಮೆಂಟ್ ಏನಿದೆ ಇದನ್ನು ತುಂಬ ಚೆನ್ನಾಗಿ ಆಯಿತಾ ನಾವು ಒಂದು ಒಂದೂವರೆ ಗಂಟೆ ಕೂತ್ಕೊಂಡು ಹ್ಯಾಪಿಯಾಗಿ ನೋಡ್ಬೋದು. ಏನು ನಾವು ವಾರದ ಕತೆ ಕಿಚ್ಚನ ಜೊತೆ ಅಂತ ಆ ಒಂದು ಶೋನ ನಾವು ಹೇಗೆ ಆಯಿತಾ ನೋಡ್ತಾ ಇದ್ವು, ಒಂದು ಎಂಟರ್ಟೈನ್ಮೆಂಟಾಗಿ ನೋಡ್ತಾ ಇದ್ವು. ಒಂದು ಬಿಗ್ ಬಾಸಿನ ಒಂದು ವಾರದ ಕತೆ ಕಿಚ್ಚನ ಜೊತೆ ನಮ್ಮ ಸುದೀಪ್ ಸರ್ ನಡೆಸ್ಕೊಡ್ತಿದ್ವಂತಹ ಆ ಒಂದು ಶೋನ ತುಂಬ ಎಂಟರ್ಟೈನ್ಮೆಂಟಿಂದ ನೋಡ್ತಾ ಇದ್ವು, ತುಂಬ ಖುಷಿಯಿಂದ ನೋಡ್ತಾ ಇದ್ವು. ಅದೇ ರೀತಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನು ರಿಯಾಲಿಟಿ ಶೋ ಇದೆ, ಶನಿವಾರ ಮತ್ತು ಭಾನುವಾರ ಪ್ರತಿದಿನ ಅಂದರೆ ಪ್ರತಿ ಅಂದರೆ ಶನಿವಾರ ಮತ್ತು ಭಾನುವಾರ ಏಳೂವರೆಯಿಂದ ಒಂಬತ್ತು ಗಂಟೆ ತನಕ ಬರುತ್ತೆ. ಈ ಎರಡು ದಿನ ಆಯಿತಾ ನಾವಂತೂ ಫುಲ್ ದಿಲ್ ಖುಷಿಯಾಗಿ ನೋಡ್ಬೋದು, ಮಸ್ತು ಮಜ್ ಮಸ್ತ್ ಮಜಾ ಮಾಡ್ಬೋದು. ಅದಲ್ಲದೆ ಇಲ್ಲಿ ಆಯಿತಾ ಗೇಮ್ಸ್ ಇರುತ್ತೆ, ಡ್ಯಾನ್ಸ್ ಇರುತ್ತೆ, ಫನ್ ಇರುತ್ತೆ, ವಾರ್ ಇರುತ್ತೆ, ಎಲ್ಲವೂ ಇರುತ್ತೆ. ಇಲ್ಲಿ ನಮಗೆ ಇನ್ನೊಂದೇನು ಗೊತ್ತಾ, ಇಲ್ಲಿ ತುಂಬ ಸಂತೋಷದಿಂದ ನೋಡ್ಬೋದು, ತುಂಬ ಹ್ಯಾಪಿಯಾಗಿ ಆಯಿತಾ ಒಂದೂವರೆ ಗಂಟೆನ ಕಳಿಬೋದು ಅನ್ನೋದು ನನ್ನ ಒಂದು ಅನಿಸಿಕೆ. ಒಟ್ಟಾರೆಯಾಗಿ ಇವತ್ತು ಆಯಿತಾ ಏನು ಇಂಟ್ರೊಡಕ್ಷನ್ ಆದರೂ ಈ ಸ್ಯಾಟರ್ಡೆ ಎಪಿಸೋಡಲ್ಲಿ, ನಾಳೆ ಅಂದರೆ ಸಂಡೇ ಎಪಿಸೋಡಲ್ಲಿ ನಿಮಗೆ ಮೋಜು ಮಸ್ತಿಯ ಜೊತೆಗೆ ಎಲ್ಲವೂ ಕೂಡ ಇರುತ್ತೆ. ನೋಡೋಕೆ ನಾನು ವೆಯ್ಟ್ ಮಾಡ್ತೀನಿ. ನಿಮಗೆ ಯಾವ ಕಂಟೆಸ್ಟೆಂಟ್ಗಳು ಇಷ್ಟ ದಯವಿಟ್ಟು ಕಮೆಂಟ್ ಮಾಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದಲ್ಲದೆ ನಾನು ಇನ್ನೊಂದು ಮಾತು ನಿಮ್ಮ ಜೊತೆ ಹೇಳಬೇಕು ಅಂತಿದ್ದೀನಿ, ನಿಮಗೆ ಯಾವ ಶೋ ಬಗ್ಗೆ ಅಂದರೆ ಅದು ಸುವರ್ಣ ವಾಹಿನಿಯಲ್ಲಿರ್ಬೋದು, ಅದೇ ರೀತಿ ಆಯಿತಾ ಕಲರ್ಸ್ ಕನ್ನಡದಲ್ಲಾಗಿರ್ಬೋದು, ಅದೇ ತರ ಅದೇ ರೀತಿ ಝೀ ಕನ್ನಡದಲ್ಲಾಗಿರ್ಬೋದು, ಈ ಮೂರು ಚಾನಲ್ಗಳಲ್ಲಿ ಬರುವ ಯಾವ ಒಂದು ಶೋ ಬಗ್ಗೆ ನಿಮಗೆ ಆಯಿತಾ ವಿಡಿಯೋ ಮಾಡಬೇಕು ನನ್ನ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಆ ವಿಡಿಯೋ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಆಯಿತಾ ಸಪೋರ್ಟ್ ಮಾಡಿ. ಬಾಯ್ ಬಾಯ್.